ತೀರಾ ಊರ್ ಹೊರಗೆ ಬಂದ್ನೆಲ್ಲ, ಎಲ್ಲದರ ಇವ್ರು ಯಾಕೆ ಇಲ್ಲಿ ಕೆನಲ್ ಹತ್ರ ಬಂದ್ರು? ಅಯ್ಯೋ, ಅಲ್ಲಿ ಯಾವ್ದ ಬೈಕ್ ಬಿದ್ದೈತಿ, ಅದ ಬೈಕ ಇರ್ಬೇಕು. ಹೌದು. ರೀ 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 ರೀ, ಅಯ್ಯ, ಅಲ್ಲಿ ಬರೀ ಬೈಕ್ ಐತಿ, ಅದು ಇವ್ರ ಬೈಕ್ ಅಲ್ಲ, ಯಾರ್ದದು ಬೈಕ್? ಆ ಅಮ್ಮ, ಅಯ್ಯಯ್ಯಪ್ಪ, ಯಾರ ಗಾಡಿ ಹಾಸಿ ಬಿದ್ದ ಬಿಟ್ರಲ್ಲ, ಯಾರ ಬಿದ್ದಿದ್ ಸೌಂಡ್ ಬಂತ. ಬಾರ ಏ ಹಿರಿಯ, ಬಾ ಅಲ್ಲಿ, ಯಾರ ಬಿದ್ರ ಬಾರ ಬಾರ. ಅಯ್ಯಯ್ಯ, ಈಕಿ ನಮ್ಮ ಮನ್ಸು ಒಂದ್ ಸುಸಿ ಅಲ್ಲ. ಅಯ್ಯ ಹುಡುಗಿ ಬಸರಿದ್ದಂಗೈತಿ. ತ ತ ತ ತ ತ. ಅಯ್ಯ, ಹೊಂಡದಾಗ ಗಾಡಿನ ಬಿದ್ಬಿಟ್ಟೈತಿ. ಏನ್ ಗಂಡ ಹೆಂಡತಿ ಬರಕತ್ತಿದ್ರೆ ಏನ? ಏ ಹಿರಿಯ ಬಾರ ಇಲ್ಲಿ. ಅಯ್ಯಯ್ಯೋ, ಹಣಿಗ್ ಬರೇ ಬಾಳ ಹೇಟ್ ಬಿದ್ದಂಗಾಗೈತಿ, ರಕ್ತ ಒಂದ್ ಏಟಕ್ಕೊಂದ್ ಹೊಂಟೈತಲ್ಲ ಹುಡುಗಿಗೆ. ಏಯವ್ವ ತಾಯಿ, ನಿನ್ ಹೆಸರು ಏನಾಯ್ತವ ನಂಗೆ ನೆನಪಿಲ್ಲ. ಏಯವ್ವ ಮಗಳ ಎದ್ದಳ. ಏ ಯಜಮಾನ,
ಅಯ್ಯಯ್ಯ, ಏನಾತ? ಎದಕ್ ಬಿತ್ತಿ ಹುಡುಗಿ? ಅದು ಯಾರ್ದದು ಗಾಡಿ? ಗಾಡಿನೂ ಬಿದ್ದೈತಲ್ಲ.
ಅದೇನ್ ಗಂಡ ಹೆಂಡತಿ ಇಬ್ರು ಬಂದಿದ್ರನಪ್ಪ ಮೋಟರ್ ಗಾಡಿಯಾಗ, ಬಿದ್ದು ಬಿಟ್ಟೈತ್ ನೋಡು, ಹಳ್ಳಕ್ ಬಿದ್ದೈತ ಅದು ನೋಡಿದ್ರ ಹೊಂಡದಾಗ ಬಿದ್ದು ಬಿಟ್ಟೈತಿ. ಇದು ಹ್ಯಾಗಪ್ಪ ಈ ಹುಡುಗಿ ನೋಡಿದ್ರ ಬಹಳ ರಕ್ತ ಹೊಂಟೈತ. ಯಜಮಾನ ಉಳಿಯೋದಲ್ಲಿದೆ ಹುಡುಗಿ. ಬಡ ಬಡ ಯಾರನ್ನಾರ ಕರ್ಕೊಂಬಾರ, ಕರ್ಕೊಂಡ್ ಹೋಗುನು. ಅಲ್ಲ ಯಾರೋ ಒಬ್ರು ನಿಂತಾರ ನೋಡ, ಅವ್ರನ್ನಾರ ಹೋದ್ರ.
ಅಲ್ಲ ಮುದುಕಿ, ಈ ಊರ್ ಹೊರಗೆ ಈ ಹುಡುಗಿ ಯಾಕೆ ಬಂದೈತಿ? ಹಳದ ಯಾರ ಬಿದ್ದಾರೇನ? ಅಯ್ಯಯ್ಯೋ, ಈ ಜನನ್ ಕರ್ಕೊಂಬರ್ತೀನಿ ತಡಿಯಪ್ಪ, ನಾನು ಜನನ್ ಕರ್ಕೊಂಬರ್ತೀನಿ ಹೋಗಿ. ಒಂದಿಟ್ಟು ತಲಿಗೆ ಕೈ ಹಿಡಿ ಅದನ್ನ, ರಕ್ತ ಉಲ್ಲಾರ್ದ ಒಂದ್ ಏನಾರ ಬಟ್ಟೆ ಕಟ್ಟ ಹುಡುಗಿ.
ಇದು ಬಟ್ಟೆ ಗಿಟ್ಟಿ ಕಟ್ಟಿದ್ರೆ ನಿಲ್ಲ ರಕ್ತ ಅಲ್ಲ ಬಿಡ. ಅಯ್ಯಯ್ಯಯ್ಯಯ್ಯಯ್ಯಯ್ಯ ಮುದುಕ, ಮೊನ್ನೆ ಅವರು ಇದ್ರಾಗ ನಮ್ಮನ್ನ ಅಷ್ಟ್ರನ್ನ ಪಂಚಾಯತಿ ಕುಂದ್ರಿಸಿ ಯಾ ಅದು ಏನೇನ ಮಾಡಿದ್ರ ಫೋನ್ ನಂಬರ್ ತೊಗೊಂಡು ಮಾಡ್ಬೇಕಂದ್ರಲ್ಲ, ಅದು ಇದು ಗಾಡಿ ಬರ್ತಲ್ಲ ಆಂಬುಲೆನ್ಸ್, ಅದಕ್ಕೆ ಫೋನ್ ಮಾಡ, ಆಂಬುಲೆನ್ಸ್ ಫೋನ್ ಮಾಡ, ಬಡ ಬಡ ಮಾಡ ಮಾಡ ಹಿರಿಯ. ಭಾಳ ಹೊಂಟೈತಿ ಹುಡುಗಿ ಜೀವಕ್ಕೆ, ಭಾಳ ಅಪಾಯ ಐತಿದು.
ಅಯ್ಯಯ್ಯ, ಯಾರ್ದ ಬೈಕು ಬಿದ್ದೈತಿ, ಯಾರಿಗೆ ಏನಾಗೈತಪ್ಪ? ಯಜಮಾನ್ರ ಏನಾತ್ರಿ? ಗಾಡಿ ಯಾಕೆ ಬಿದ್ದೈತಿ? ಅಯ್ಯ ಶಶಿ, ನೀ ಚಲೋ ಆತಪ್ಪ ಬಂದಿದ್ದ, ಗಾಡಿ ತಂದೇನ? ಅದ್ ಎದಕ್ಕ ಫೋನ್ ಮಾಡ್ಬೇಕಂತಲ್ಲ ಮಾಡಯಪ್ಪ, ನನಗೆ ಗೊತ್ತಾಗುದಿಲ್ಲ ಅದ್ ಹೆಂಗ್ ಬಿತ್ತ ಏನ ನಮಗೂ ಗೊತ್ತಿಲ್ಲ. ನಾವ್ ಹೊಲ್ದ ಹೊಲ್ದಾಗ ಕೆಲಸ ಮಾಡಕತ್ತಿದ್ವಿ, ಹಳದಾಗ ಬಿದ್ದೈತೆ ಅಪ್ಪ ಮೋಟರ್ ಬೈಕ್. ಬಡ ಬಡ ಕಾಲ್ ಮಾಡಯಪ್ಪ, ಅದು ಯಾರಿಗೆ ಫೋನ್ ಮಾಡಂತಾರಲ್ಲ ಮಾಡ. ಯಾರದು ಕಾಕ? ಅಯ್ಯ, ನಮ್ ಶೇಖಪ್ಪ ಇಲ್ಲ, ನಮ್ ಶೇಖಪ್ಪನ್ ಸೊಸಿ. ಯಾರು? ನಮ್ ನಡುನ್ ಮನಿ ಶೇಖಪ್ಪ? ಏ ಅಲ್ಲ, ಸ್ವಾಮಿಯರ್ ಶೇಖಪ್ಪನ್ ಸೊಸಿ, ನಮ್ ಶೇಖರಯ್ಯ ಅವ್ರ ಸೊಸಿ.
ಹೋಗ ಯಪ್ಪ, ಲಘು ಲಘು ಮಾಡಿ ಹೋಗ ಯಪ್ಪ, ಭಾಳ ರಕ್ತ ಹೊಂಟೈತಿ, ಬಸ್ರು ಬೇರೆ ಐತಿ ಹುಡುಗಿ. ಕಾಕ, ನಾನು ಹಂಗ ನಾನು ಫೋನ್ ಮಾಡ್ಕಂತ ನಾ ಹೊಕ್ಕಿನಿ, ಹಂಗ ಅವ್ರ ಮನ್ಯಾಗ ಕರ್ಕೊಂಬರ್ತೀನಿ. ಅವ್ರ ಮನೆಗೆ ಯಾರು ಅದಾರ ನೋಡಿ, ಮತ್ತೆ ಏನಾರ ಬಂತಂದ್ರ ಆಂಬುಲೆನ್ಸ್ ಹಾಕಿ ಕಳ್ಸು. ಏನು ಇಲ್ಲೇ ದ ಇದಕ್ಕೆ ಗೌರ್ಮೆಂಟ್ ದವಾಖಾನಿಗೆ ನಾನು ಕರ್ಕೊಂಬರ್ತೀನಿ ತಗೋ. ಇದು ಬಿಟ್ರೆ ನಡೆಯುವುದಿಲ್ಲ, ಭಾಳ ಕ ಇದು ಐತದ. ಹಾ ಹಾ ಬಂತಂದ್ರ ಗಾಡಿ ಬಂತಂದ್ರ ಹಾಕಿ ಕಳಿಸ್ತೀವಿ. ಎಲ್ಲಿ ಇಲ್ಲೇ ಗೌರ್ಮೆಂಟ್ ದವಾಖಾನಿಗೆ ಹೋದಿಲ್ಲ? ಹ್ಞೂ ಆತು. ಮನ್ ಮತ್ತೆ ಮನೆಯಾರಿಲ್ಲ ಹೆಂಗಪ್ಪ? ಲಘು ಕರ್ಕೊಂಬೋಗಯಪ್ಪ, ನಿಂದ ಗಾಡಿ ಆತು, ಗಾಡಿ ಐತಿ, ಚಲೋ ಆತು. ನಮ್ಗಂಕ್ರು ಕೈಕಾಲು ಆಡವಲ್ವು, ನಾವು ಹೊಲ್ದಾಗ ಕೆಲಸ ಮಾಡಕತ್ತಿದ್ವಿ ಶಿಶಿ. ಆತಾತ, ಆಮೇಲೆ ಮಾತಾಡೋನು, ಹೋಗು ಹೋಗು. ಚಿಗವ ಬೇ ಚಿಗವ, ಗಾಡಿ ಬಂತಂದ್ರೆ ನೀನು ಹತ್ತು ಬೇ ಚಿಗವ, ಯಾಕಂದ್ರೆ ಯಾರು ಇಲ್ದ ಹತ್ತಿಸ್ಕೊಳಲ್ಲ ಆಂಬುಲೆನ್ಸ್ದಾರ. ನೀನು ಹತ್ತಿರ ಅಲ್ಲಿ ಗೌರ್ಮೆಂಟ್ ದವಾಖಾನಿಗೆ ಅಂಕ್ರು ತೊಗೊಂಡೋಗಿ ಹಾಕ್ರಿ, ಮುಂದೆ ನೋಡುನಂತ. ಮತ್ ಮುಂದಕ್ಕೆ ತೊಗೊಂಡೋಗ ಅಂದ್ರಂದ್ರ ಮತ್ ಮನೆಯವ್ರು ಬರೋವರೆಗೂ ಮತ್ತೆ ಏನು ಮಾಡಕ್ಕಾಗಂಗಿಲ್ಲ, ಕಾಯನಂತ. ನಡ್ರಿ ನಡ್ರಿ. ಹೋಗ್ಯಪ್ಪ, ನೀವು ಹೋಗು ಹೋಗು, ಲಗು ಲಗು ಕರ್ಕೊಂಡ್ ಹೋಗು. ಹ್ಞೂ ಕಾಕ, ಹ್ಞೂ.
ಏನಂದ್ರವ, ಡಾಕ್ಟರ್ ಕರ್ಕೊಂಬರ್ಕ ಹೊಕ್ಕಾರಂತನ? ಬಂದ್ರನು ಕಾಕಾರ? ಇಲ್ಲ ಶೋಭಕ್ಕ, ಅವರು ಬರಲ್ಲ ಏನೇನ ಅಂದ್ರು. ಎಲ್ಲೈತ್ ಹೇಳು, ನಾನು ಹೋಗಿ ಕರ್ಕೊಂಬರ್ತೀನಿ ಅವ್ರ ದವಾಖಾನಿ. ಹೌದನ? ಹ್ಮ್ ಆತು, ನಾನು ಬರ್ಲೇನ? ಹ್ಮ್ ಬೇಡ ಬೇಡ, ಯಾಕಂದ್ರ ಹುಡುಗನ ಹತ್ರ ಯಾರೊಬ್ರು ಬೇಕು. ಯಾಕೆ ಅಳಕತ್ತಿದಿ, ಏನಾತ? ಏನನವ ಗೊತ್ತಿಲ್ಲ ರಮಣಿ, ಯಾಕ ಅಕ್ರಾಳ್ ವಿಕ್ರಾಳ ಆಗ್ಬಿಟ್ಟನ, ಹೆಂಗ ಹೆಂಗ ಆಡಕತ್ತನವ ಯವ್ವ, ಏನೇನ ಮಾತಾಡಕತ್ತಿದ್ ಹುಡುಗ. ಆ ಜ್ವರ ತಾಪಕ್ಕ ಒಟ್ಟ ಸಮಾಧಾನ ಆಗೋಲ್ದ ರಮಣಿ, ಲಘು ಹೋಗ್ ಕರ್ಕೊಂಬಾರ. ಹ್ಮ್ ನನ್ಗೇನ್ ಬಾಯಿ ಕುಡ್ಡ ಕಣ್ ಕುಡ್ಡ, ನಾಲ್ಕ್ ಮಂದಿ ಕೇಳ್ಕೊಂಡ್ ಹೆಂಗ ಕರ್ಕೊಂಡ್ ಬರ್ತೀನಿ. ನಾ ನೋಡಿ ಇಟತ್ತಿಗೆ ಹೊಕ್ಕಿದ್ ನೋಡ ಶೋಭಕ್ಕ, ನೀನಾ ಸುಳ್ಳ ಹಂಗ ಹಿಂಗ ಅಂದಿ. ಆತು, ಹುಡುಗನ್ ಕಡೆ ನೀರು, ನಾ ಹಿಂಗ ಪಟ್ಟಂತ ಹೋಗಿ ಪಟ್ಟನ್ ಕರ್ಕೊಂಡ್ ಬರ್ತೀನಿ ಡಾಕ್ಟರ್ನ. ಏನ್ ತಣ್ಣೀರ್ ಪಟ್ಟಿ ಹಾಕು, ಆಮೇಲೆ ಮ- ಬಟ್ಟಿನ ನೆನೆಸಿ ಆ, ಮೈಯೆಲ್ಲ ಒರ್ಸು. ಮನ್ಯಾಗ ಯಾವರ ಗುಳಿಗಿ ಕೆಮ್ಮಿನ ಎಣ್ಣೆ ಏನ್ರ ಅದಾವನ? ಇಲ್ಲವ, ಏನೂ ಇಲ್ಲ. ಅತ್ತಿ ಒಟ್ಟ ದವಾಖಾನಿ ಪವಾಖಾನಿ ಕರ್ಕೊಂಡು ಹೋಗಕ ಕೊಡ್ತಿದ್ದಿಲ್ಲ. ಬರೀ ಕಷಾಯ ಅದು ಇದು ತಣ್ಣೀರ್ ಪಟ್ಟಿ ಮಾಡಿ ಹಿಂಗ ಮಾಡಿ ಆರಾಮ್ ಮಾಡಿ ಹುಡುಗನ್ನ. ಈಗ ನೋಡಿದ್ರ ಹುಡುಗ ಹಿಂಗ ಆಗ್ಬಿಟ್ಟೈತಿ, ಮನೆಗೆ ಯಾವ ಗುಳಿಗೆ ಪಳಿಗೆನೂ ಇಲ್ಲ. ಅವ ನೋಡಿದ್ರ ಇನ್ನ ಸಣ್ಣವದನ, ದೊಡ್ಡ ನನ್ನ ಹತ್ರ ಅದಾವು ಡೋಲೋ ಗುಳಿಗೆ ಅದಾವು, ಆದ್ರೆ ಹುಡುಗರಿಗೆ ಕೊಡ್ಬೇಕ ಕೊಡ್ಬಾರ್ದ ಗೊತ್ತಿಲ್ಲ. ಹ್ಮ್, ಬ್ಯಾರೆ ಯಾವ ಗುಳಿಗೆನೂ ಇಲ್ಲ ನನ್ನ ಹತ್ರ, ಡೋಲೋ ಬಿಟ್ರೆ. ಆತು, ನಾನು ಇನ್ನೇನ್ ಟೈಮ್ ವೇಸ್ಟ್ ಮಾಡಲ್ಲ, ನಾ ಹೆಂಗ ಕರ್ಕೊಂಡ್ ಬರ್ತೀನಿ. ಹ್ಮ್ ಹುಡುಗನ್ ಕಡೆ ಹುಷಾರಾಗಿರ ನೀನು. ಹ್ಮ್ ಲಘು ಹೋಗುವ, ನಿಂಗ್ ಪುಣ್ಯ ಬರ್ತ್, ಲಘು ಹೋಗ್ತಾಯಿ. ಏ ಶೋಭಾ, ಏ ಶೋಭಾ, ಹುಡುಗನ ಹತ್ರ ಹೋಗ್ಬೇಕು. ಈಗ ಯಾಕೆ ಕರಿತಾಳ ಏನ ಹಾಳದಕ್ಕಿ, ಏನಾರ ಮಾಡ್ಕೊಳ್ಳಿ, ನಾನಂತೂ ಹುಡುಗನ ಹತ್ರ ಹೋಗ್ತೀನಿ. ಈ ಹಾಳದಕ್ಕೆ ದರಿದ್ರದವಳ ಓತಿ ಖ್ಯಾತಿ ಮಕ್ಕದಕ್ಕೆ. ಏನ್ರಿ ಚಿಕ್ಕಮ್ಮರ, ಏನ್ ಬೇಕು ನಿಮಗ? ಯಾಕಲೆ ಯಾಕ ಯಾಕ ಬಾಳ ದನಿ ಜ್ವರ ಆತಲ್ಲಿಂದ ಯಾಕ ಅಂತಿ ನಾನು? ಒಂದು ಒದ್ದೆ ಅಂದ್ರ ಬಾಯಾಗಿನ ಹೊಟ್ಟೆಗಿನ ಕರುಳು ಬಾಯಾಗ ಬರ್ಬೇಕು. ನನಗ ಏನ್ ಆಟ ಹಚ್ಚೇನೆ? ಹೋಗ ತಿರುಗಿ ಆರೂವರೆ ಆತ, ಒಂದು ತಿಂಡಿಯೇನು ಉಂಡಿಯೇನು ಒಂದ್ ಚಾ ಕೊಳ್ಳೇನ ಅಂತಿಲ್ಲ. ಅವ್ವ ಮನೆಗಿಲ್ಲಂದ್ರ ನಿನಗ ಆಟ ಬಿಟ್ಟತಲ್ಲ, ಬರ್ಲಿ ಅವ್ವ ಐತ್ ನಿನಗ.
ನೋಡ್ರಿ ಚಿಕ್ಕಮ್ಮರ, ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಕುಂದ್ರಷ್ಟು ಟೈಮ್ ಇಲ್ಲ. ಅಲ್ಲಿ ಹುಡುಗ ಭಾಳ ಅಂದ್ರೆ ಭಾಳ ಆರಾಮಿಲ್ರಿ. ಹೆಂಗೆಂಗ ಮಾಡಕತ್ತೈತಿ ಹುಡುಗ, ಹೆಂಗೆಂಗ ಆಡಕತ್ತೈತಿ. ಮತ್ ನಿಮ್ದೆಲ್ಲ ಹರಿಕತೆ ಕೇಳಿ. ಸರಿ, ನೀವು ಡಾಕ್ಟರ್ ಕರ್ಕೊಂಬರಕ್ ಹೋಗಿ ರಮಣಿ, ನೀವು ಸರಿ ರೀ. ಏನ ಡಾಕ್ಟರ್ ಕರ್ಕೊಂಬರಕ ಆ ಸೋಡಾ ಬುಡ್ಡಿ ಹೋಗಿತ್ತನ? ಹ್ಮ್, ಹಿಂಗ ಆಗ್ಬೇಕಾಳ. ಅಡ್ಡಡ್ಡು ಉರಿತಿರಲ್ಲ ನೀನು ಹಾಕಿ ಹಿಂಗ ಆಗತ್ತ. ಅದಕ್ಕ ಹೇಳೋದು ತಗ್ಗಿ ಬಗ್ಗಿ ನಡಿಬೇಕು, ಅಡ್ಡ ಉರಿಬಾರ್ದು ಅನ್ನೋದು ಇದಕ್ಕ. ಸರ ಬರ್ರಿ, ಈ ಕಡೆ ಬರ್ರಿ. ಚಾ ಮಾಡಿ ಥರ್ಮಸ್ಗೆ ಕಿಟ್ಟಿನಿ, ಹೋಗಿ ಹಿಗ್ಗು ದಾರಿ ಬಿಡಿಲ್. ಮೊದ್ಲ ಡಾಕ್ಟರ್ ಬಂದ್ರ ಮಾಡ್ತೀನಿಲೇ ನಿನಗ, ಮಾಡ್ತೀನಿ.
ಹ್ಮ್ ಎಲ್ಲಮ್ಮ ಪೇಷಂಟ್?
ಸರ ಮ್ಯಾಗ ಐತ್ರಿ, ಮಾಡಿ ಮ್ಯಾಗ ಐತಿ, ಬರ್ರಿ ಬರ್ರಿ ಸರ.
ಹ್ಮ್ ನಡ್ರಮ್ಮ, ನಡೀರಿ.
ಬರ್ರಿ ಸರ. ಇಲ್ಲಿ ಮಕ್ಕೊಂಡ ನೋಡ್ರಿ, ಇವನರಿ ನನ್ ಮಗ. ನಿನ್ನೆ ಮುಂಜಾಲಿಂದನೂ ಹಿಂಗ ಐತ್ ಸರ.
ಹ್ಮ್ ಆಯ್ತಮ್ಮ, ನೋಡ್ತೀನಿ. ಆ, ಈ ಕಡೆ ಬರ್ರಿ ಮೇಡಮರ ನೀವು. ಇನ್ನು ಸ್ವಲ್ಪ ಹಂಗ ತಿರ್ಗಪ್ಪ, ಉಸಿರಾಡ್ಸು ಜೋರಾಗಿ ಪುಟ್ಟ, ಉಸಿರಾಡ್ಸಪ್ಪ.
ಅವ್ವ ನಂಗ್ ಬ್ಯಾಡ, ಅವ್ವ ನಂಗ್ ಬ್ಯಾಡ.
ಹೊಳ್ಳು ಈ ಕಡೆ ಹೊಳ್ಳಪ್ಪ. ಹ್ಮ್ ಉಸಿರು ಒಳಗೆ ತೋರಪ್ಪ, ಜೋರಾಗಿ ಉಸಿರಾಡ್ಸು ಒಂದ್ ಸ್ವಲ್ಪ ಅಂತ ತಗೋ. ಏನಾಗುತ್ತಪ್ಪ, ಏನಾಗುತ್ತೆ ತ್ರಾಸ ಹೇಳು.
ಏನು ಆಗಲ್ಲ, ನಂಗೇನು ಆಗಲ್ಲ, ಇಂಜೆಕ್ಷನ್ ಮಾಡಬೇಡ್ರಿ, ಸೂಜಿ ಚುಚ್ಚಬೇಡ್ರಿ ಡಾಕ್ಟರ್, ನಂಗೆ ಸೂಜಿ ಬ್ಯಾಡ, ಗುಳಿಗೆ ಆಟ ಕೊಡ್ರಿ.
ಹ್ಮ್ ನೋಡ್ರಿ ಮೇಡಮರ, ಭಾಳ ಅಂದ್ರೆ ಭಾಳ ಜೋರ ಅದಾವು. ಮತ್ತು ನೆತ್ತಿಗೆ ಏರಿ ಬಿಟ್ರಂತೂ ಭಾಳ ಕಷ್ಟ. ಯಾಕಂದ್ರೆ ಈ ಇಂಜೆಕ್ಷನ್ ಗುಳಿಗೆ ಅಂಕ್ರ ಕಮ್ಮಿ ಆಗೋದಿಲ್ಲ, ಆ ಭಾಳ ಪ್ರಾಬ್ಲಮ್ ಆಗುತ್ತೆ. ಪೂರಾ ಎದಿಗೂಡು ಪೂರಾ ಕಟ್ಟಿಬಿಟ್ಟೈತಿ ಕಫ. ಅವ್ನ್ ಹಂಗಾಗಿ ಉಸಿರಾಡಸಕ್ ತ್ರಾಸಾಗಿ ಅವ ಹಂಗೆಲ್ಲ ಮಾಡಕತ್ತಾನ. ಈಗಿಂದೀಗ ಕರ್ಕೊಂಬಂದ್ಬಿಡ್ರಿ ಹಾಸ್ಪಿಟ್ಲಿಗೆ.
ಈಗ ಸರ ಸರ ಆಮೇಲೆ ನಮ್ಮ ಮನೆಯವ್ರವ್ರು ಯಾರು ಹೊರಗೆ ಎಲ್ಲಾರು ಹೊರಗೆ ಹೋಗ್ಯಾರ ಸರ. ಅವ್ರು ಯಾರು ಇಲ್ಲಿಗ, ನಮ್ಮ ಅತ್ತೆಯರು ನಮ್ಮ ಮಾವರು ಯಾರು ಇಲ್ಲ. ಅವ್ರು ಯಾರು ಬಂದ ಮ್ಯಾಗ ಕರ್ಕೊಂಡ್ ಬರ್ತೀನಿ ಸರ. ಈಗಿನ ಪೂರ್ತಿಯಾಗ ಒಂದಿಟ್ಟು ಅವ್ನ್ ಸಮಾಧಾನಂಗೆ ಯಾವ ಗುಳಿಗೆ ಇದ್ರು ಕೊಡ್ರಿ ಸರ. ಈಗ ಸದ್ಯಕ್ಕೆ ತಗೊಂಬಂದು ಹಾಕ್ತೀವಿ.
ನೋಡ್ರಮ್ಮ, ಭಾಳ ಅಂದ್ರೆ ಭಾಳ ಕಷ್ಟ ಐತಿ ಹುಡುಗನ ಪರಿಸ್ಥಿತಿ, ಹೇಳೋದು ಅರ್ಥ ಮಾಡ್ಕೊರಿ. ಆಂಟಿಬಯೋಟಿಕ್ ಹೋಗ್ಲೇಬೇಕು, ಎದೆ ಒಳಗಿನ ಕಫ ಕರಗಿಸ್ಲೇಬೇಕು.
ಹೌದು ಸರ. ಈಗ ಈಗ ಏನ್ ಮಾಡೋಣ ಸರ?
ಈಗಿಂದೀಗ ಗಾಡಿ ಒಳಗೆ ಕರ್ಕೊಂಬರ್ರಮ್ಮ, ಇಲ್ಲಾಂದ್ರೆ ಪಾಪ ಹುಡುಗ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ರಿ. ಸಣ್ಣ ಕೂಸದ್ ಇನ್ನ ದೊಡ್ಡದಲ್ಲ, ಏನ್ ಒಂದು ಏಳ್ ಏಳೆಂಟು ವರ್ಷ ಐತದಕ್ಕ.
ಒಂಬತ್ತು ವರ್ಷದವ್ದನ್ ಸರ.
ಮತ್ತಮ್ಮ ಇನ್ನೂ ಸಣ್ಣ ಹುಡುಗಮ್ಮ, ಒಂಬತ್ತು ವರ್ಷ ಅಂದ್ರೆ ಏನು ಭಾಳ ದೊಡ್ಡದನ್ನ ತಡ್ಕಣ ಕೆಪಾಸಿಟಿ ಇರಲ್ಲಮ್ಮ ಮಕ್ಕಳಿಗೆ, ಅರ್ಥ ಮಾಡ್ಕೊಳ್ರಿ. ಆದಷ್ಟು ಬೇಗ ಕರ್ಕೊಂಬರ್ರಿ. ಈಗ ಯಾವ ಗುಳಿಗೆ ಕೊಟ್ರು ಏನೂ ಇದಿಲ್ಲ. ಮತ್ತು ಸ್ವಲ್ಪ ಜ್ವರ ಕಮ್ಮಿ ಆಗಕ್ಕೆ ಬೇಕಾದ್ರೆ ಗುಳಿಗೆ ಕೊಡ್ತೀನಿ.
ಆ, ಪಟ್ ಅಂತ ಹೋಗಿ ತೊಗೊಂಬಂದು ಕೊಟ್ಬಿಡ್ರಿ. ಸಿರಪ್ಪು ಬರ್ದಿರ್ತೀನಿ.
ಹ್ಞೂ ರೀ ಡಾಕ್ಟ್ರ್, ಹಂಗ ಮಾಡ್ತೀವ್ರಿ ಡಾಕ್ಟ್ರ.
ಸರಿ ಅಮ್ಮ, ನಾ ಇನ್ ಬರ್ಲಾ? ನೋಡ್ರಿ, ಅದು ಸಿರಪ್ ಕೊಟ್ಟಿನಲ್ಲ, ಅದು ತೊಗೊಂಬಂದು ಹಾಕ್ರಿ, ಮತ್ತು ಗುಳಿಗಿನೂ ಹಾಕಿ ನೋಡ್ರಿ. ಒನ್ ಅವರ್ ಹಾಕಿ ನೋಡ್ರಿ, ಕಮ್ಮಿ ಆಯ್ತು ಅಂದ್ರೆ ಸರಿ, ಇಲ್ಲ ಅಂದ್ರೆ ಕರ್ಕೊಂಬರ್ರಿ ದವಾಖಾನಿಗೆ. ಡ್ರಿಪ್ಸ್ ಹಾಕ್ಲೇಬೇಕು ಮಗುಗ, ಮತ್ತು ಅದು ಕಫ ಕರಗಿಸ್ಲೇಬೇಕು, ಇಲ್ಲ ಅಂದ್ರೆ ಭಾಳ ಕಷ್ಟ ಐತಿ. ಜ್ವರ ಭಾಳ ಅದವು, ನೆತ್ತಿಗೆ ಹತ್ತಿತ್ತು ಅಂದ್ರಂತೂ ಭಾಳ ಕಷ್ಟ ಅದಕ್ಕೆ.
ಹ್ಞೂ ಸರ್, ನಾನು ಈಗಲೇ ತಗೊಂಬಂದು ಹಾಕ್ಬಿಡ್ತೀನಿ ಸರ್. ಅಕ್ಕ, ಇ- ಇಲ್ಲೇ ಇರು ನೀನು ಚೋಟನ್ ಜೊತೆಗೆ, ನಾನು ಹೋಗಿ ಗುಳಿಗೆ ತಂದ್ಬಿಡ್ತೇನೆ. ಹ್ಞೂನವ, ಆತು. ರಮಣಿ, ನಿನ್ನ ಹತ್ರ ರೊಕ್ಕ ಅದಾವನ ಗುಳಿಗೆ ತರಕ? ಹ್ಞೂ ಹ್ಞೂ ಇ- ಇಲ್ಲಕ್ಕ, ನಿಮ್ಮ ಹತ್ರನೂ ಇಲ್ಲ? ಇಲ್ಲವ, ನನ್ನ ಹತ್ರನೂ ಒಂದು ರೂಪಾಯಿನೂ ಇಲ್ಲ. ಹುಡುಗ ನೋಡಿದ್ರೆ ಬಹಳ ತ್ರಾಸ ಐತಿ. ಇನ್ನೊಂದ್ಸರಿ ನಿಮ್ಮ ಮಾವ ಫೋನ್ ಮಾಡವ, ಎಲ್ಲದರ ಕೇಳೋ, ಲಘು ಬಾ ಅನ್ನೋ, ಹಿಂಗಾಗೈತಂತಂದು ಹೇಳು. ಶೋಭಕ್ಕ, ಒಂದ್ ನಲ್ವತ್ ಸರಿ ಫೋನ್ ಮಾಡೀನಿ ಮಾವರಿಗೆ, ನಮ್ಮನೆಯವ್ರಿಗೂ ಮಾಡೀನಿ, ದೊಡ್ಡ ಮಾವರ್ಗೂ ಮಾಡೀನಿ, ಯಾರು ಫೋನ್ ತಗೋವಲ್ರು. ಏನ್ ಮಾಡೋದೀಗ? ತಡಿ, ಇನ್ನೊಂದ್ಸರಿ ಅವನ್ನ ಕೇಳ್ತೀನಿ ಆ ರೊಕ್ಕನ. ಅವ ಕೊಡ್ತಾನ ಇಲ್ಲ ರಮಣಿ ರೊಕ್ಕನ? ನನಗೆ ಯಾಕ ಅನುಮಾನ ಆತು. ಕೇಳುವ, ಲಘು ಕೇಳೋಗ.